ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ರಷ್ಯಾ ಮತ್ತೆ ಒಂದು ದೊಡ್ಡ ಆಫರ್ನೊಂದಿಗೆ ಭಾರತವನ್ನು ಸಂಪರ್ಕಿಸಿದೆ. Su-57 Felon fifth generation stealth fighter jet ಜೊತೆಗೆ ಅತ್ಯಾಧುನಿಕ KH-47M2 kinzhal hypersonic ಕ್ಷಿಪಣಿ ಸೇರ್ಪಡೆ ಮಾಡುವ ಪ್ರಸ್ತಾಪವನ್ನು ಭಾರತದ ಮುಂದೆ ಇಟ್ಟಿದೆ. ಭಾರತೀಯ ವಾಯುಪಡೆಯು ಪ್ರಸ್ತುತ ಸುಮಾರು 63 ವಿಮಾನಗಳ ಖರೀದಿ ಕುರಿತು ಆಲೋಚನೆ ಮಾಡುತ್ತಿದೆ. ಇದು ಅಂದಾಜು 3 ಸ್ಕ್ವಾಡ್ರನ್ಗಳಿಗೆ ಸಮಾನವಾಗಿದೆ. ಇದರ ಹಿಂದಿನ ಕಾರಣ ಅಂದರೆ ಹಳೆಯ ವಿಮಾನಗಳ ನಿವೃತ್ತಿ, ಸ್ವದೇಶಿ ಯೋಜನೆಗಳ ವಿಳಂಬ ಮತ್ತು ಭಾರತೀಯ ವಾಯುಪಡೆಯಲ್ಲಿ ಫೈಟರ್ ಜೆಟ್ಗಳ ಕೊರತೆ. ಭಾರತೀಯ ವಾಯುಪಡೆಗೆ ಅಗತ್ಯವಿರುವ ಅನುಮೋದಿತ ಶಕ್ತಿ 42 ಸ್ಕ್ವಾಡ್ರನ್ಗಳು, ಆದರೆ ಈಗ ಕೇವಲ 30 ಸ್ಕ್ವಾಡ್ರನ್ಗಳನ್ನಷ್ಟೇ ಕಾರ್ಯನಿರ್ವಹಿಸುತ್ತಿವೆ. ಇತ್ತೀಚೆಗೆ ಕೊನೆಯ MiG-21 squadron ನಿವೃತ್ತಿ ಹೊಂದಿದೆ ಮತ್ತು ALCA Tejas ಸರಬರಾಜಿನಲ್ಲಿ ವಿಳಂಬವಾಗಿದೆ. ಈ ಶೂನ್ಯವನ್ನು ತುಂಬಲು ವಿದೇಶಿ ಖರೀದಿಯ ಆಯ್ಕೆಯನ್ನು ಪರಿಗಣಿಸುತ್ತಿರುವುದು ಸಹಜವಾಗಿದೆ. ರಷ್ಯಾದ ಈ ಆಫರ್ ಅನ್ನು 2035ರ ನಂತರ ಬರಲಿರುವ AMCA project ಸಿದ್ಧವಾಗುವವರೆಗೂ ಗ್ಯಾಪ್ ಫಿಲ್ಲರ್ ಆಗಿ ನೋಡಲಾಗುತ್ತಿದೆ. ಈ ಪ್ರಸ್ತಾಪವು 2018ರಲ್ಲಿ ಭಾರತ ಹಿಂತೆಗೆದುಕೊಂಡಿದ್ದ FGFA ಪ್ರಾಜೆಕ್ಟನ್ನು ನೆನಪಿಗೆ ತರುತ್ತದೆ. ಅಂದು ಭಾರತವು su-57 ಆಧಾರಿತ ಜಂಟಿ ಉತ್ಪಾದನೆ ಯೋಜನೆಗೆ $300 ಮಿಲಿಯನ್ ಅನ್ನು ಹೂಡಿಕೆ ಮಾಡಿತ್ತು. ಆದರೆ ರಷ್ಯಾದ ಎಂಜಿನ್ ಟೆಕ್ನಾಲಜಿ, ಸ್ಟೆಲ್ತ್ ಸಾಮರ್ಥ್ಯ ಮತ್ತು ಟೆಕ್ನಾಲಜಿ ಟ್ರಾನ್ಸ್ಫರ್ ಬಗ್ಗೆ ಶಂಕೆಯಿಂದ ಭಾರತವು ಈ ಪ್ರಾಜೆಕ್ಟ್ನಿಂದ ಹೊರಬಂದಿತ್ತು. ಈ ಬಾರಿ ರಷ್ಯಾ ಹಳೆಯ ಸಮಸ್ಯೆಗಳನ್ನು ಪರಿಹರಿಸಿದೆ. ಮೆಚ್ಯೂರ್ ಮತ್ತು ಕಂಬ್ಯಾಟ್ ಪ್ರೂವನ್ ಸಿಸ್ಟಮ್ ಎಂದು su-57 ಅನ್ನು ಭಾರತದ ಮುಂದೆ ಪ್ರಸ್ತುತಪಡಿಸುತ್ತಿದೆ. ಈ ಪ್ರಸ್ತಾವನೆಯ ಪ್ರಕಾರ ಮೊದಲ ಹಂತದಲ್ಲಿ ಸುಮಾರು 36ರಿಂದ 40 ವಿಮಾನಗಳನ್ನು ನೇರವಾಗಿ ರಷ್ಯಾದಿಂದ ತರಲಾಗುತ್ತದೆ. 2028ರೊಳಗೆ ಎರಡೂ ಸ್ಕ್ವಾಡ್ರನ್ಗಳು ಕಾರ್ಯನಿರ್ವಹಿಸಬಹುದು. ನಂತರದ ಜೆಟ್ಗಳನ್ನು HALನ ನಾಶಿಕ್ ಘಟಕದಲ್ಲಿ ಭಾರತದಲ್ಲೇ ತಯಾರಿಸಲಾಗುತ್ತದೆ. ಈ ಮಾದರಿ ಈಗಾಗಲೇ ಯಶಸ್ವಿಯಾಗಿ ನಡೆದಿರುವ Su-30 MKI licence production ಮಾದರಿಯಂತೆಯೇ ಇರಲಿದೆ. ಒಂದು su-57 ವಿಮಾನದ ಅಂದಾಜು ಬೆಲೆ ಸುಮಾರು 80ರಿಂದ 100 ಮಿಲಿಯನ್ ಡಾಲರ್ ನಡುವೆ ಇರಬಹುದು. ಇದು ಟೆಕ್ನಾಲಜಿ ಟ್ರಾನ್ಸ್ಫರ್ ಮತ್ತು ಲೋಕಲ್ ಪ್ರೊಡಕ್ಷನ್ ಮಟ್ಟದ ಮೇಲೆ ಅವಲಂಬಿತವಾಗಿರುತ್ತದೆ. ಇಲ್ಲಿ ಮುಖ್ಯ ಆಕರ್ಷಣೆ ಎಂದರೆ ಕಿಂಜಲ್ ಹೈಪರ್ಸಾನಿಕ್ ಕ್ಷಿಪಣಿ ಸೇರ್ಪಡೆ. ಈ ALBM ಕ್ಷಿಪಣಿ ಮ್ಯಾಕ್ 10ರ ವೇಗದಲ್ಲಿ, ಅಂದರೆ ಶಬ್ದಕ್ಕಿಂತ 10 ಪಟ್ಟು ವೇಗದಲ್ಲಿ ಹಾರುತ್ತದೆ. ಇದರ ರೇಂಜ್ 2000 ಕಿಲೋಮೀಟರ್ಗಳವರೆಗೆ ಇದೆ. ಇದು ಕ್ರೂಸ್ ಮಿಸೈಲ್ಗಳಂತೆ ಅಲ್ಲ, ಬದಲಿಗೆ ಕ್ವಾಸಿ ಬ್ಯಾಲಿಸ್ಟಿಕ್ ಟ್ರಜೆಕ್ಟರಿ ಅನ್ನು ಅನುಸರಿಸಿರುವುದರಿಂದ ಪ್ರಸ್ತುತ ಏರ್ ಡಿಫೆನ್ಸ್ ಸಿಸ್ಟಮ್ಸ್ಗೆ ಇದನ್ನು ಪತ್ತೆ ಹಚ್ಚಲು ತುಂಬ ಕಷ್ಟಕರವಾಗಲಿದೆ.
ಭಾರತೀಯ ವಾಯುಪಡೆಯು su-57 ಜೆಟ್ನೊಂದಿಗೆ ಕಿಂಜಲ್ ಕ್ಷಿಪಣಿಯನ್ನು ಹೊಂದಿಸಿದರೆ, ಭಾರತೀಯ ಏರ್ ಸ್ಪೇಸ್ ಒಳಗಿಂದಲೇ ಶತ್ರುಗಳ ದೀರ್ಘ ದೂರದ ಹೈ ವ್ಯಾಲ್ಯೂ ಟಾರ್ಗೆಟ್ಗಳನ್ನು ಹೊಡೆಯುವ ಸಾಮರ್ಥ್ಯ ಪಡೆಯುತ್ತದೆ. ಇದರಿಂದ ಪೈಲಟ್ಗಳಿಗೂ ಹಾಗೂ ವಿಮಾನಗಳಿಗೂ ಬಹಳ ಅಪಾಯ ಕಡಿಮೆಯಾಗಲಿದೆ. ಈ ಜಿಯೋಪೊಲಿಟಿಕಲ್ ದೃಷ್ಟಿಯಿಂದ ಈ ಆಫರ್ ಭಾರತ ರಷ್ಯಾ ನಡುವಿನ ದೀರ್ಘಕಾಲೀನ ರಣತಂತ್ರದ ಸಂಬಂಧವನ್ನು ಮತ್ತಷ್ಟು ಬಲಪಡಿಸುವ ಸೂಚನೆಯಾಗಿದೆ. ಭಾರತವು ಈಗ ಫ್ರಾನ್ಸ್, ಇಸ್ರೇಲ್, ಅಮೆರಿಕಾದಿಂದಲೂ ಶಸ್ತ್ರಾಸ್ತ್ರಗಳನ್ನು ಪಡೆದುಕೊಳ್ಳುತ್ತಿದ್ದರೂ, ಟೆಕ್ನಾಲಜಿ ಟ್ರಾನ್ಸ್ಫರ್ನಲ್ಲಿ ಪಾಶ್ಚಾತ್ಯ ರಾಷ್ಟ್ರಗಳು ಹಿಂದೆ ಮುಂದೆ ನೋಡುವುದು ಸಾಮಾನ್ಯವಾಗಿದೆ. ಆದರೆ ರಷ್ಯಾ ಮಾತ್ರ ಆಳವಾದ ಟೆಕ್ ಆಕ್ಸೆಸ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸಹಕಾರ ನೀಡಲು ಸಿದ್ಧವಾಗಿದೆ. ಆದ್ದರಿಂದಲೇ ಈ ಪ್ರಸ್ತಾಪವು ಭಾರತದ ಸ್ವಾವಲಂಬಿ ರಕ್ಷಣಾ ಉದ್ಯಮವನ್ನು ಬಲಪಡಿಸಲು ಆಕರ್ಷಕವಾಗಿದೆ. ಇದೀಗ ತೀರ್ಮಾನವು ಭಾರತೀಯ ವಾಯುಪಡೆಯ ಮೌಲ್ಯಮಾಪನ, ವೆಚ್ಚ, ಟೆಕ್ನಾಲಜಿ ಟ್ರಾನ್ಸ್ಫರ್ ಮತ್ತು ಲೋಕಲ್ ಪ್ರೊಡಕ್ಷನ್ಸ್ ಚರ್ಚೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.